ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಬಡಿದು ಹಾಲು ಕುಡಿಸುವ ತಂದೆ, ಈ ಸಾಲನ್ನು ಮೊದಲ ಬಾರಿ ಕೇಳಿದಾಗ ಮನಸ್ಸಿಗೆ ಸ್ವಲ್ಪ ಆಘಾತ ಆಗುತ್ತೆ ಅಲ್ವಾ?
ಹೌದು, ಖಂಡಿತ. ದೇವರು ಇಷ್ಟು ಕ್ರೂರನಾ ಅಂತ ಅನಿಸ್ಬಿಡುತ್ತೆ.
ಅದೇ ಪ್ರಶ್ನೆ. ಒಂದು ಕೈಯಲ್ಲಿ ಹಾಲು, ಇನ್ನೊಂದು ಕೈಯಲ್ಲಿ ಬೆತ್ತ. ಸೊ ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಈ ಒಂದು ಅದ್ಭುತ ವಚನದ ಒಳಗೆ ಇಳಿದು ನೋಡೋಣ.
ಖಂಡಿತ. ಆಕ್ಚುಲಿ ಇದು ಬಸವಣ್ಣನವರ ಅತ್ಯಂತ ಶಕ್ತಿಯುತ ವಚನಗಳಲ್ಲಿ ಒಂದು. ಇಲ್ಲಿರುವ ಚಿತ್ರಣ ಅಂದ್ರೆ ಸಿಂಬಾಲಿಸಂ ತುಂಬಾ ಆಸಕ್ತಿಕರವಾಗಿದೆ.
ಎಡದ ಕೈಯಲು ಹಾಲು ಬಟ್ಟಲು ಅಂದ್ರೆ ಪ್ರೀತಿ, ಕರುಣೆ ಅಂತ ಅದು ಸ್ಪಷ್ಟವಾಗಿ ಅರ್ಥವಾಗುತ್ತೆ.
ಹೌದು, ಅದು ಎಡಗೈಯಲ್ಲಿ ದೇವರ ನಿಷ್ಕಲ್ಮಶ ಪ್ರೀತಿ, ಅನುಗ್ರಹ, ವಾತ್ಸಲ್ಯ ಎಲ್ಲವೂ.
ಸರಿ, ಪ್ರೀತಿ ಭಾಗ ಅರ್ಥವಾಯಿತು. ಆದ್ರೆ ಆ ಬಲಗೈಯಲ್ಲಿರೋ ಓಜುಗಟ್ಟಿಗೆ ಅಂದ್ರೆ ಬೆತ್ತ, ಅಲ್ಲೇ ಅಲ್ವಾ ಸ್ವಲ್ಪ ಗೊಂದಲ ಶುರುವಾಗೋದು?
ಹೌದು, ಅದೇ ಈ ವಚನದ ತಿರುಳು.
ಬಡಿದು ಹಾಲು ಕುಡಿಸುವ ತಂದೆ ಅನ್ನೋ ಪದ ಬಳಕೆ ಸ್ವಲ್ಪ ಕಠೋರವಾಗಿಲ್ವೇ?
ಇದು ಅತ್ಯುತ್ತಮ ಪ್ರಶ್ನೆ. ಇಲ್ಲಿ ಬಡಿಯೋದು ಅಂದ್ರೆ ಅಕ್ಷರಶಃ ದೈಹಿಕ ಹಿಂಸೆ ಅಂತ ನಾವು ಅರ್ಥೈಸ್ಕೋಬಾರ್ದು.
ಓ, ಹಾಗಲ್ಲ, ಅದೊಂದು ರೂಪಕ ಅಂತೀರಾ?
ಹೌದು, ಅದೊಂದು ರೂಪಕ. ಹೇಗೆ ಅಂದ್ರೆ, ಮಗು ಹಠ ಮಾಡಿ ಔಷಧ ಕುಡಿಯದಿದ್ದಾಗ ತಾಯಿ ಬಲವಂತ ಮಾಡಿ ಆದರೂ ಕುಡಿಸ್ತಾಳಲ್ವಾ?
ಹೌದು, ಮಗುವಿನ ಆರೋಗ್ಯ ಮುಖ್ಯ ಅಂತ.
ಅದೇ ತತ್ವ ಇಲ್ಲೂ ಕೂಡ. ಭಕ್ತ ಅಜ್ಞಾನದ ದಾರಿಯಲ್ಲಿ ಹೋದಾಗ ದೇವರು ಅವನಿಗೆ ಕಷ್ಟಗಳ ರೂಪದಲ್ಲಿ, ಸವಾಲುಗಳ ರೂಪದಲ್ಲಿ ಬಡಿದು ಎಚ್ಚರಿಸ್ತಾನೆ.
ಎಚ್ಚರಿಸಿ ಜ್ಞಾನದ ಹಾಲನ್ನು ಕುಡಿಸ್ತಾನೆ ಅಂತ.
ಎಕ್ಸಾಕ್ಟ್ಲಿ. ಇದು ಟಫ್ ಲವ್ ಅಂಟಾರಲ್ಲ, ಆ ಥರ.
ಹಾಗಾದ್ರೆ ಕೇವಲ ಅನುಗ್ರಹಕ್ಕಾಗಿ ಕೈಚಾಚಿ ಕೂರುವ ಭಕ್ತಿ ಅಪೂರ್ಣ ಅಂತಾನ ಬಸವಣ್ಣನವರ ಆಶಯ?
ಖಂಡಿತ. ಇಲ್ಲಿ ಬಸವಣ್ಣನವರು ದೇವರ ಸ್ವಭಾವವನ್ನು ಅಷ್ಟೇ ವಿವರಿಸ್ತಿಲ್ಲ, ಭಕ್ತನ ಜವಾಬ್ದಾರಿಯನ್ನು ಹೇಳ್ತಿದ್ದಾರೆ.
ಸರಿ.
ದೇವರ ಶಿಸ್ತನ್ನು ನಾವು ಒಪ್ಕೊಂಡಾಗ ಮಾತ್ರ ಆ ಸಂಬಂಧ ಪೂರ್ಣ ಆಗತ್ತೆ. ಕಷ್ಟಗಳು ಬಂದಾಗ ದೇವರನ್ನು ದೂರುವ ಬದಲು ಅದು ನಮ್ಮನ್ನು ಸರಿದಾರಿಗೆ ತರಲು ದೇವರು ಹಿಡಿದ ಬೆತ್ತ ಅಂತ ಭಾವಿಸಬೇಕು.
ಇದು ತುಂಬಾ ಆಸಕ್ತಿಕರ. ಯಾಕಂದ್ರೆ ವಚನದ ಮುನ್ನೆ ಒಂದು ಸಂಸ್ಕೃತ ಶ್ಲೋಕ ಕೂಡ ಬರುತ್ತಲ್ಲ, ದಂಡ ಕ್ಷೀರ ದ್ವಯಂ ಹಸ್ತ ಜಂಗಮೋ ಭಕ್ತಿ ಮಂದಿರಂ.
ಹೌದು ಹೌದು, ಅದ್ಭುತವಾಗಿ ಗಮನಿಸಿದ್ರಿ.
ಸಾಮಾನ್ಯವಾಗಿ ವಚನ ಚಳುವಳಿ ಸಂಸ್ಕೃತದಿಂದ ಸ್ವಲ್ಪ ದೂರ ನಿಲ್ಲುತ್ತೆ ಅನ್ನೋ ಭಾವನೆ ಇದೆ. ಆದ್ರೆ ಇಲ್ಲಿ ಯಾಕೆ ಇದರ ಉಲ್ಲೇಖ?
ಇಲ್ಲಿ ಬಸವಣ್ಣನವರು ಯಾವುದೇ ಒಂದು ಸಂಪ್ರದಾಯಕ್ಕೆ ಅಂಟಿಕೊಳ್ಳುತ್ತಿಲ್ಲ. ಪ್ರೀತಿ ಮತ್ತು ಶಿಸ್ತು ಅನ್ನೋದು ಒಂದು ಸಾರ್ವತ್ರಿಕ ಸತ್ಯ.
ಓ, ಸರಿ.
ಆ ಸತ್ಯ ಸಂಸ್ಕೃತ ಶ್ಲೋಕದಲ್ಲೇ ಇರಲಿ, ಜಾನಪದದಲ್ಲೇ ಇರಲಿ, ಅದನ್ನು ಸ್ವೀಕರಿಸಬಹುದು ಅಂತ ಅವರ ವಿಶಾಲ ದೃಷ್ಟಿಯನ್ನು ಇದು ತೋರಿಸುತ್ತೆ.
ಆ ಶ್ಲೋಕದ ಅರ್ಥವೂ ಇದೇನಾ?
ಹೌದು. ಭಕ್ತಿಯ ಸ್ವರೂಪವಾದ ಜಂಗಮ ತನ್ನ ಕೈಯಲ್ಲಿ ದಂಡ ಮತ್ತು ಕ್ಷೀರ ಅಂದ್ರೆ ಹಾಲು ಎರಡನ್ನೂ ಹಿಡಿದಿರ್ತಾನೆ. ಅಪ್ಪಟ ಭಕ್ತನಿಗೆ ತೃಪ್ತಿಯನ್ನು, ಭಕ್ತಿಯನ್ನು ಅಪಹಾಸ್ಯ ಮಾಡುವನಿಗೆ ದಂಡನೆಯನ್ನು ಕೊಡುತ್ತಾನೆ ಅಂತ ಆ ಶ್ಲೋಕ ಹೇಳುತ್ತೆ.
ಹಾಗಾದ್ರೆ ನಾವು ಹಾಲು ಮತ್ತು ಬೆತ್ತದ ಸಂಕೇತಗಳನ್ನು ನೋಡಿದೆವು, ಸಂಸ್ಕೃತ ಶ್ಲೋಕದ ಸಂಪರ್ಕವನ್ನು ನೋಡಿದೆವು. ಎಲ್ಲವನ್ನೂ ಒಟ್ಟಿಗೆ ಸೇರಿಸಿದಾಗ ಬಸವಣ್ಣನವರ ಅಂತಿಮ ಸಂದೇಶವಾದರೂ ಏನು?
ಅಂತಿಮ ಸಂದೇಶ ವಚನದ ಕೊನೆಯ ಸಾಲಿನಲ್ಲೇ ಇದೆ. ಕೂಡಲ ಸಂಗಮ ದೇವಯ್ಯ ತಾನೇ ಭಕ್ತಿಯ ಪಥವ ತೋರುವ ತಂದೆ ಅಂತ.
ಆತನೇ ದಾರಿ ತೋರುವವನು ಅಂತ.
ಹೌದು. ದೇವರು ಕೇವಲ ಪ್ರೀತಿ ತೋರಿಸುವನಲ್ಲ ಅಥವಾ ಶಿಸ್ತು ಹೇರುವನಷ್ಟೇ ಅಲ್ಲ, ಆತನೇ ಸ್ವತಃ ಕೈ ಹಿಡಿದು ಭಕ್ತಿಯ ದಾರಿಯಲ್ಲಿ ನಮ್ಮನ್ನು ನಡೆಸುವ ಮಾರ್ಗದರ್ಶಕ.
ಆ ದಾರಿಯಲ್ಲಿ ನಡೆಸಲು ಕೆಲವೊಮ್ಮೆ ಪ್ರೀತಿಯ ಹಾಲು ಬೇಕು, ಕೆಲವೊಮ್ಮೆ ಎಚ್ಚರಿಕೆಯ ಬೆತ್ತ ಬೇಕು.
ಖಂಡಿತ. ಅಂತಿಮ ಗುರಿ ಭಕ್ತನ ಏಳಿಗೆಯೇ ಹೊರತು ಶಿಕ್ಷೆಯಲ್ಲ.
ಒಟ್ಟಿನಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಕೇವಲ ಮೃದುತ್ವ ಸಾಕಾಗುವುದಿಲ್ಲ, ಕೆಲವೊಮ್ಮೆ ಕಠಿಣತೆಯೂ ಬೇಕು. ಪ್ರೀತಿ ಮತ್ತು ಶಿಸ್ತು ಒಂದೇ ನಾಣ್ಯದ ಎರಡು ಮುಖಗಳು.
ಹೌದು. ಈ ವಚನ ನಮ್ಮೆಲ್ಲರಿಗೂ ಒಂದು ಚಿಂತನೆಯನ್ನು ಬಿಟ್ಟೋಗುತ್ತೆ ಅಲ್ವಾ?
ಅದೇನು?
ನಮ್ಮ ಜೀವನದಲ್ಲಿ ಪ್ರೀತಿಯಿಂದ ಬರುವ ಶಿಸ್ತು ಮತ್ತು ಕೇವಲ ಅಧಿಕಾರದಿಂದ ಬರುವ ದಂಡನೆಯ ನಡುವಿನ ವ್ಯತ್ಯಾಸವನ್ನು ನಾವು ಹೇಗೆ ಗುರುತಿಸ್ತೇವೆ?
ಹೌದು, ಒಬ್ಬ ಗುರು ಅಥವಾ ಪೋಷಕರು ನಮ್ಮನ್ನು ತಿದ್ದಲು ಪ್ರಯತ್ನಿಸಿದಾಗ ಅದರ ಹಿಂದಿನ ಉದ್ದೇಶ ಪ್ರೀತಿನ ಅಥವಾ ಕೇವಲ ನಿಯಂತ್ರಣ?
ಅದೇ ಪ್ರಶ್ನೆ. ಶಿಸ್ತು ಮತ್ತು ಶಿಕ್ಷೆಯ ನಡುವಿನ ಆ ತೆಳುವಾದ ಗೆರೆಯಲ್ಲಿದೆ. ಯೋಚಿಸಬೇಕಾದ ವಿಷಯ.